ಪ್ರತಿ ವರ್ಷನೂ Vijayapura ಜಿಲ್ಲೆ ರೈತರು ಒಂದಿಲ್ಲ ಒಂದು ರೀತಿಯಿಂದ ಸಂಕಷ್ಟವನ್ನ ಎದುರಿಸ್ತಾ ಇದ್ದಾರೆ. ಪ್ರಸ್ತುತ ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆ ಮಾಡಿರ್ತಕ್ಕಂಥ ತೊಗರಿ, ಹತ್ತಿ, ಶೇಂಗಾ, ಮೆಕ್ಕೆಜೋಳ, ಸಜ್ಜೆ ಸೇರಿದಂತೆ ಇನ್ನಿತರ ಬೆಳೆಗಳು ಸುಮಾರು 2 ತಿಂಗಳ ಮೇಲ್ಪಟ್ಟು ಸುರಿದಂತ ವಿಪರೀತ ಮಳೆಯಿಂದಾಗಿ ಎಲ್ಲ ಬೆಳೆಗಳು ನೀರಲ್ಲಿ ನಿಂತು ಕೊಳೆತು ಹೋಗಿವೆ. ಈ ಪರಿಹಾರ ಸಲುವಾಗಿ ನಾವು ಅಖಂಡ Karnataka ರೈತ ಸಂಘ ಹಲವಾರು ಬಾರಿ ಹೋರಾಟ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ನಾವು ಮನವಿಯನ್ನು ಕೂಡ ಕೊಟ್ಟಿದ್ದೆವು ಪರಿಹಾರ ಸಲುವಾಗಿ. ಆದ್ರೆ ಮುಖ್ಯಮಂತ್ರಿಗಳು 1.5 ತಿಂಗಳಾಯ್ತು ಗುಲ್ಬರ್ಗಾ ಮತ್ತು Vijayapura ಜಿಲ್ಲೆಯ ವ್ಯಾಪ್ತಿಯಲ್ಲಿ ವೈಮಾನಿಕ ಸಮೀಕ್ಷೆ ನಡೆಸಿ ಹಾಳಾದಂತ ಬೆಳೆಗಳ ಒಂದು ಸ್ಥಿತಿಗತಿಯನ್ನ ಮನವರಿಕೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಆದ್ರೆ ನಮಗೆ ಒಂದರ ಪೈಸೆ ಇಲ್ಲಿವರೆಗೂ ಬಿಡಿ ಕಾಸು ಕೊಟ್ಟಿಲ್ಲ ಪರಿಹಾರ. ಅದೇ ಗುಲ್ಬರ್ಗ ಜಿಲ್ಲೆಗೆ 263 ಕೋಟಿ ರೂಪಾಯಿಯನ್ನ ಮೊದಲನೇ ಕಂತವಾಗಿ ಕೊಟ್ಟಿದೆ ಅಂತ ಮೊನ್ನೆ ಘೋಷಣೆ ಮಾಡಿ ಈಗಾಗಲೇ ರೈತರ ಖಾತೆಯು ಕೂಡ ರೈತರ ಹಣ ಜಮಾ ಆಗಿದೆ. ಆದ್ರೆ Vijayapura ಜಿಲ್ಲೆ ರೈತರಿಗೆ ಯಾಕೆ ನೀವು ಈ ರೀತಿ ಮೋಸ ಮಾಡ್ತೀರಿ? ಇನ್ನೂ ಕೂಡ ಒಂದು ನಯ ಪೈಸೆ ಪರಿಹಾರ ಬಿಡುಗಡೆ ಆಗಿಲ್ಲ. ಇನ್ನೂ ಸಮೀಕ್ಷೆ ಮಾಡ್ತೀವಿ ಅಂತ ಹೇಳ್ತೀರಿ. ಮತ್ತೆ ಸಮೀಕ್ಷೆ ಮಾಡೋ ಉದ್ದೇಶ ಏನು? ಮತ್ತೆ ಗುಲ್ಬರ್ಗ ಜಿಲ್ಲೆ ಪರಿಹಾರ ಕೊಟ್ಟಿರಿ, ಅಲ್ಲಿನೂ ವೈಮಾನಿಕ ಸಮೀಕ್ಷೆ ಮಾಡಿದ್ರಿ, ಇಲ್ಲಿ Vijayapura ಜಿಲ್ಲೆ ವ್ಯಾಪ್ತಿಯನ್ನು ಕೂಡ ವೈಮಾನಿಕ ಸಮೀಕ್ಷೆನೆ ಮಾಡಿದಿರಿ. ಅಂದ್ರೆ ಇಲ್ಲಿ ಸರಿಯಾಗಿ ನಿಮ್ಗೆ ಕಂಡಿಲ್ಲೇನು? ಹಾನಿ ಆಗಿದ್ದು ನಿಮ್ಗೆ ಖಾತ್ರಿ ಆಗಿಲ್ಲೇನು? ಇದೇ ನಮ್ಮ Vijayapura ಜಿಲ್ಲೆಯ ರೈತರಿಗೆ ಉದ್ದೇಶಪೂರ್ವಕವಾಗಿ ನೀವು ಮೋಸ ಮಾಡಾಕತ್ತೀರಿ. ಇದನ್ನೆಲ್ಲ ಬಿಡ್ರಿ. ನಿಮ್ಗೆ ಖಾತ್ರಿ ಇದ್ದಿದ್ದಿಲ್ಲ ಅಂತಂದ್ರ ವಿಮಾನದಾಗ ಅಡ್ಡಾಡುದು ಅಲ್ಲಿ ಬೇಡ, ಬಿಟ್ಟು ಬಿಡ್ರಿ. Vijayapura ಜಿಲ್ಲೆ ನಗರಕ್ಕೆ ಬರ್ರಿ. ನಾವ್ ಏನ್ ಹಾನಿಯಾದಂತ ಜಮೀನುಗಳಿಗೆ ನಿಮ್ಗೆ ಕರ್ಕೊಂಡೋಗಿ ಅಲ್ಲಿ ಮನವರಿಕೆ ಮಾಡಿಕೊಡ್ತೀವಿ ನಿಮ್ಗ. ಯಾವ ಯಾವ ಬೆಳೆಗಳು ಎಷ್ಟೆಷ್ಟು ಪ್ರಮಾಣ ಹಾಳಾಗ್ಯಾವ ಅನ್ನೋದು. ತೊಗರಿ ಸಂಪೂರ್ಣ ಹಾನಿ ಆಯ್ತು, ನೆಟ್ಟೆ ಬಡದವು, ಈರುಳ್ಳಿ ಆಯ್ತು, ಗಬ್ಬ ಮನಸ್ಸಿಲ್ಲ. ಯಾಕಂದ್ರೆ ಅಲ್ಲಿ ಹೋಗಿ ನೋಡಿದ್ರ ಆ ಬೆಳೆ ಪರಿಸ್ಥಿತಿ ನೋಡಿದ್ರ ಅಳು ಬರ್ತದ ರೈತರಿಗೆ. ಅಲ್ಲಿ ಹೋಗಿ ಅಳುದು ಯಾಕಪ್ಪ ತಿಳ್ಕೊಂಡು ಮನೆ ಕೂತ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿ ರೈತರದು. ಈ ಒಂದು ಪೈಸಾ ಕೂಡ ರೈತರ ಬಳಿ ಇಲ್ಲ. ಇದೇನು ಮುಂಗಾರು ಬೆಳೆ ಹತ್ರ ಹಾಳಾಗೋಯ್ತು, ಇನ್ ಹಿಂಗಾರು ಬೆಳೆ ಆದ್ರೆ ಬಿತ್ತನೆ ಮಾಡಿಸಿಂದ ಬೆಳೆ ಬೆಳ್ಕೋಬೇಕು ಅಂತ ತಿಳ್ಕೊಂಡು ಹೇಳಿ ರೈತರು ಮುಂದೆ ಆಲೋಚನೆ ಮಾಡಿದ್ರೆ ಒಂದು ಬಿಡಿಗಾಸು ಇಲ್ಲ. ಅದೇ ಇವತ್ತು ಹಾಳಂತ ಬೆಳೆಗಳಿಗೆ ಪರಿಹಾರ ಕೊಟ್ರೆ ಇವತ್ತು ಜೋಳ, ಕಡ್ಲಿ ಮತ್ತೆ ಇನ್ನಿತರ ಬೆಳೆಗಳು ಬೆಳೆದ ಕಡೆಗೆ ಬದುಕಲಾಕಾರ ಜೋಳ ಗೋಧಿ ಸಿಗ್ತಾ ಇರ್ತಕ್ಕಂಥ ಒಂದು ಆಲೋಚನೆ ಇರ್ತಕ್ಕಂಥ ರೈತರಿಗೆ ಇವತ್ತು 1 ರೂಪಾಯಿ ಕೊಡಕ್ ತಯಾರಿಲ್ಲ. ನೀವು ಇವತ್ತೆಲ್ಲ ಮೊದಲಿಂದಲೂ ಕೂಡ Vijayapura ಜಿಲ್ಲೆ ರೈತರಿಗೆ ಅನ್ಯಾಯ ಮಾಡ್ಕೊತ ಹೊಂಟಿರಿ. ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ 8 ಶಾಸಕರು, ಅದರಲ್ಲಿ 2 ಸಚಿವರು ಇದ್ದೀರಿ.
ಇವತ್ತು ನಮ್ಗೆ ಯಾವ ರೀತಿ ಮೋಸ ಹಾಕದ Vijayapura ಜಿಲ್ಲೆ ರೈತರಿಗೆ ಅಂತ ನಿಮ್ಮ ಮನಗಂಡ ಇಲ್ಲೋ? ಯಾಕೆ ಸುಮ್ ಕೂತೀರಿ? ಈಗಾಗಲೇ ಗುಲ್ಬರ್ಗ ಜಿಲ್ಲೆ ಕೊಟ್ಟಿದಾರಲ್ಲ, ನೀವು ಹೋಗಿ ಮುಖ್ಯಮಂತ್ರಿಗೆ ಹೇಳ್ರಿ, ನಮ್ಮ ರೈತರು ಇಲ್ಲಿ ತಗೊಂಡು ಹೊಡಿತಾರ, ಜಿಲ್ಲೆಯಲ್ಲಿ ರಸ್ತೆಯಲ್ಲಿ ತಿರುಗಾಡೋದು ನಮಗೆ ಕಷ್ಟ ಆಗಿದೆ, ಕೂಡಲೇ ನಮಗೆ ಪರಿಹಾರ ಕೊಡ್ಬೇಕು ನಮ್ಮ ಜಿಲ್ಲಾ ರೈತರಿಗೆ ತಿಳ್ಕೊಂಡು ಮೊನ್ನೆ ಮುಖ್ಯಮಂತ್ರಿ ಹತ್ರ ಹೋಗಿ ಒತ್ತಡ ತರುವಂತ ಕೆಲಸ ಮಾಡಕ್ ನಿಮ್ಗೆ ಏನಾಗಿದೆ ಬ್ಯಾನಿ? ಸುಮ್ಮನೆ ಕೂತ್ಕೊಂಡು ಮತ್ತೆ ಮಜಾ ಮಾಡ್ತಾ ಇದೀರಿ. ಕೇವಲ ನಿಮ್ಗೆ ಅಧಿಕಾರ ಕುರ್ಚಿ, ಮುಖ್ಯಮಂತ್ರಿ ಬೇಕು ನಮಗೆ, ಅದನ್ನ ಬೇಕು ಇದನ್ನ ಬೇಕಂದ್ರೆ ಹೊರಟಾಟ ಮಾಡ್ತೀರಿ ಹೊರತಾಗಿ ರೈತರ ಪರಿಸ್ಥಿತಿ ಏನಾಗಿದೆ ಅಂತಕ್ಕಂಥ ಕನಿಷ್ಠ ಪ್ರಜ್ಞೆ ಇಲ್ಲ ನಿಮಗ. Vijayapura ಜಿಲ್ಲೆ ಮೊದಲಿಂದ ಬರಗಾಲ ಜಿಲ್ಲೆ ಅಂತಕ್ಕಂಥ ಕೆಟ್ಟ ಹಣೆ ಪಟ್ಟಿ ಕಟ್ಕೊಂಡಿದೆ. ಮತ್ ಮಾತಿ ಹೆಸರಿಗೆ ಬೇರೆ ಪಂಚನದಿಗಳ ಬೀಡು, ಎರಡನೇ ಪಂಜಾಬ್ ಅಂತ ಕರಿತೀವಿ. ಬರೀ ಹೇಳ್ಕೊಳ್ಳೋದು ದೊಡ್ಡದಲ್ಲ, ನಿಜವಾಗಿ Vijayapura ಜಿಲ್ಲೆಯ ರೈತರ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ, ಚಿಂತಾಜನಕ ಆಗಿದೆ ಪರಿಸ್ಥಿತಿ. ಇಂಥದ್ರಲ್ಲಿ ಕೂಡ ಇವತ್ತು ದುಡ್ಡು ಕೊಡದೇನೆ ಇವತ್ತು ಮೋಸ ಮಾಡಾಕತ್ತಿ, ರೈತರ ಜೊತೆ ಹುಡುಗಾಟ ಆಡಾಕತ್ತೀರಿ ಸರ್ಕಾರ. ಅದೆಲ್ಲ ನಿಮ್ಮ ಬಿಡ್ರಿ ಹುಡುಗಾಟಿಕೆ, ನಿಮ್ಮ ಅಧಿಕಾರ ಕುರ್ಚಿ ಮುಖ್ಯಮಂತ್ರಿ ಸ್ಥಾನ ಎಲ್ಲ ಕಿತ್ತಾಕಿರೋದು ನಾವು ಕೊಟ್ಟಂತ ಭಿಕ್ಷೆ ನಿಮಗಿದು. ಅದನ್ನ ಪರಿಗಣನೆ ಇಲ್ಲ, ಅದನ್ನ ಪರಿಜ್ಞಾನ ನಿಮಗಿಲ್ಲ. ನಿಮ್ಮ ನಿಮ್ಮಲ್ಲೇ ಕಚ್ಚಾಡ್ಕೋತ ಅದನ್ನ ಬಿಟ್ಬಿಡ್ರಿ. ಕೂಡಲೇ ಬಿಜಾಪುರ ಜಿಲ್ಲೆಗೆ ಸೂಕ್ತ ಪರಿಹಾರ ಕೊಡುವಂತದ್ದು ಕೆಲಸ ಮಾಡಬೇಕು. ಇದೇ ವಿಷಯವಾಗಿ ನಾಳೆ ಮಾನ್ಯ ಮುಖ್ಯಮಂತ್ರಿ ಜೊತೆಗೆ ಭೇಟಿಯಾಗಿ ಮನವಿ ಕೂಡ ನಾವು ಅರ್ಪಿಸ್ತಾ ಇದ್ದೇವೆ. ಅದಕ್ಕೂ ಸರ್ಕಾರ ಕೂಡಲೇ ಕೊಡದೇ ಇದ್ರೆ ಇಲ್ಲಿ Vijayapura ನಗರದಲ್ಲಿ ಆಮರಣ ಉಪವಾಸ ಸತ್ಯಾಗ್ರಹವನ್ನು ನಾವು ಮಾಡ್ಬೇಕಂತ ತಿಳ್ಕೊಂಡು ನಾವು ಅಖಂಡ Karnataka ರೈತ ಸಂಘ ವತಿಯಿಂದ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅರವಿಂದ್ ಕುಲಕರ್ಣಿ, ಅಖಂಡ Karnataka ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಅದರಂತೆ ಬಬಲೇಶ್ವರ ತಾಲೂಕಿನ ಸಾರವಾಡ ಗ್ರಾಮದ ಬಳಿ ಹಾಯ್ದು ಹೋಗಿರ್ತಕ್ಕಂಥ ಡೋಣಿ ನದಿ ಪಕ್ಕದಲ್ಲಿ ಇವತ್ತು ಮಾನ್ಯ ಜಿಲ್ಲಾಡಳಿತ ಭೂ ಪರಿವರ್ತನೆ ಮಾಡಿದ್ದಾರೆ. ಅಂದ್ರೆ ಅಲ್ಲಿ ಜನರ ವಾಸಿಸಲಿಕ್ಕೆ ಕೇವಲ ಪ್ಲಾಟ್ ಅನ್ನ ಮಾಡಿ ಕೊಡ್ಬೇಕಂತ ತಿಳ್ಕೊಂಡು ಹೇಳಿ ಕಾನೂನು ಬಾಹಿರವಾಗಿ ಅಲ್ಲಿ ಭೂ ಪರಿವರ್ತನೆ ಮಾಡಿದ್ದಾರೆ. ಅದು ಸಂಪೂರ್ಣ ಅವೈಜ್ಞಾನಿಕವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಮೇಲ್ಗಡೆ ಮಳೆ ಆದ್ರೆ ಪ್ರವಾಹ ಉಂಟಾಗ್ತದೆ, ರಾತ್ರಿ ಸಮಯದಲ್ಲಿ ಮಲ್ಕೊಂಡಂತ ಕುಟುಂಬಗಳು ನೀರಿನಲ್ಲಿ ಕೊಚ್ಚಿಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅದನ್ನ ಪರಿಶೀಲನೆ ಮಾಡದೆ ಭೂ ಪರಿವರ್ತನೆ ಮಾಡಿದ್ದು ಸಂಪೂರ್ಣ ಕಾನೂನು ಬಾಹಿರದ, ಅದನ್ನ ರದ್ದುಪಡಿಸಬೇಕಂತ ತಿಳ್ಕೊಂಡು ಇವತ್ತಿನ ದಿವಸ ನಾವು ಮಾನ್ಯ ಜಿಲ್ಲಾಡಳಿತಕ್ಕೆ ಒತ್ತಾಯ ಪಡಿಸ್ತಾ ಇದ್ದೇನೆ.
ನಮ್ಮ Vijayapura ಜಿಲ್ಲೆಯ ರೈತರಂದ್ರೆ ಯಾವ ತರ ತಿಳ್ಕೊಳ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ಪ್ರತಿಯೊಂದು ಸಾರಿ ನಾವು ಹೋರಾಟ ಮಾಡಿ ಪಡ್ಕೊಳ್ಳೋದಂದ್ರೆ ಇದು ಎಂತ ಅನ್ಯಾಯ ಕೆಲಸ, ಯಾವುದೇ ಇರ್ಲಿ ಅದು ಬರೀ ಹೋರಾಟ ಮಾಡಿ ಪಡ್ಕೊಳ್ಳೋದು. ನಮ್ಮ ಭಾಗದ ಜನಪ್ರತಿನಿಧಿಗಳು ಒಮ್ಮೆ ಏನ ಎಲ್ಲರೂ ಮತ ಪಡ್ಕೊಂಡು ಹೋದ್ರಂದ್ರೆ ಅವ್ರು ಬರೀ ತಮ್ಮ ಶ್ರೀಮಂತ ಆಗ್ಲಿಕ್ಕೆ ಮಾತ್ರ ಅವರು ಜನಪ್ರತಿನಿಧಿಗಳು ಆಗ್ತಾ ಇದ್ದಾರೆ. ಇಲ್ಲಿ ರೈತರದು ಕಾರ್ಮಿಕರದು ಯಾವ ತರ ಕಷ್ಟ ಇದೆ, ಅಲ್ಲಿ ಇಲ್ಲೇ ಗುಲ್ಬರ್ಗದಲ್ಲಿ ಅಮೌಂಟ್ ಬಿಡುಗಡೆ ಮಾಡಿ ಅವ್ರಿಗೆ ಪರಿಹಾರ ಹೋಗ್ತದೆ. ಇಲ್ಲಿ ಸಾಕಷ್ಟು ನೀರಿನಲ್ಲಿ ಎಲ್ಲಾ ಬೆಳೆ ಹಾಳಾಗಿದಾವೆ. ಅವ್ರಿಗೆ ಪರಿಹಾರ ಕೊಡಿಸ್ಬೇಕು ಅನ್ನುವಂಥದ್ದು ದಿಟ್ಟ ನಿರ್ಧಾರ ನಮ್ಮ ಭಾಗದ ಜನಪ್ರತಿನಿಧಿಗಳು ಸರ್ಕಾರಕ್ಕೆ ಒತ್ತಡ ಹಾಕಿ ಅಮೌಂಟ್ ಬಿಡುಗಡೆ ಮಾಡಿಸ್ಲಿಕ್ಕೆ ಏನಾಗ್ತಾ ಇದೆ ಅನ್ನುವಂಥದ್ದು ಈಗಿನ ಪ್ರಶ್ನೆ ಆಗ್ತಾ ಇದೆ. ಇದನ್ನ ಸರ್ ನೀವು ಸರ್ಕಾರಕ್ಕೆ ಒತ್ತಡ ಹಾಕಿ ನಮ್ಮ ಬೆಳೆ ಹಾನಿ ಆದಂತ ರೈತರ ಬಗ್ಗೆ ಕಾಳಜಿ ವಹಿಸಿ ನೀವು ಹಣ ಅಲ್ಲಿ ಬಿಡುಗಡೆ ಮಾಡಿಸ್ಲಿಲ್ಲ ಅಂದ್ರ ಮುಂದ ನಿಮ್ಮ ವಿರುದ್ಧನೇ ಎಲ್ಲಾ ರೈತರ ಮುಗಿ ಬೀಳ್ತಾರ ಅನ್ನುವಂಥದ್ದನ್ನ ನಾ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಸಾರವಾಡ ಡೋಣಿ ಸಾಕಷ್ಟು ಸಲ ನೀರ್ ಅಲ್ಲಿ ತುಂಬ್ಕೊಂಡ್ಬಿಡ್ತದ. ಡೋಣಿ ಒಳಗೆ ನೀರ್ ಬಂದ ಕೂಡಲೇ ಅದ 613/*1 ಅನ್ನುವಂಥದ್ದು ಒಂದು ಜಮೀನ, ಅದು ಎಲ್ಲರಿಗೂ ಗೊತ್ತಿದೆ. ಅದು ಈ ಯಾವ ಟೈಪ್ ದ್ರೋಹ ಬಗಿತಾರಂದ್ರೆ ಅದೆಲ್ಲ ತುಂಬ್ಕೊಂಡು ಅದನ್ನ ಜಮೀನ ಪರಿವರ್ತನೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಬರೇ ದುಡ್ಡು ಒಂದು ಕೊಟ್ರೆ ಸಾಕು, ಲಂಚ ಕೊಡ್ಲಕ್ಕೆ ಕೊಟ್ರೆ ಏನ್ ಬೇಕಾದ್ ಮಾಡ್ಲಕ್ ತಯಾರದಾರ. ಇಂಥ ಆಡಳಿತ, ಹೊಲಸು ಆಡಳಿತ ವ್ಯವಸ್ಥೆ ಪ್ರತಿಯೊಬ್ಬರು ಅರ್ಥ ಒಂದು ಪ್ರಾಮಾಣಿಕತೆನೇ ಇಲ್ಲ ಅನ್ನುವಂಥದ್ದು ನಮಗೆ ಕಂಡು ಬರ್ತಾ ಇದೆ. ಮುಂದೆ ಸರ್ಕಾರ ಆಗಿರ್ಬೋದು, ನಮ್ಮ ಭಾಗದ ಜಿಲ್ಲಾಡಳಿತ ಆಗಿರ್ಬೋದು, ಒಂದು ಒಳ್ಳೆ ಆಡಳಿತ ತರ್ಲಿಕ್ಕೆ ನೀವು ಪ್ರಾಮಾಣಿಕ ಪ್ರಯತ್ನ ಮಾಡ್ಲಿಲ್ಲ ಅಂದ್ರ ಮುಂದೆ ಎಲ್ಲ ರೈತರು, ಕಾರ್ಮಿಕರು ಎಲ್ಲಾರು ಕೂಡ ಒಂದು ದೊಡ್ಡ ಪ್ರಮಾಣದಾಗ ಉಗ್ರ ಹೋರಾಟ ನಿಮ್ಗೆ ವಿರುದ್ಧ ಮಾಡ್ಬೇಕಾಗತ್ತ ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ನಾನು Karnataka ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೈನ್ಯದ ರಾಜ್ಯಾಧ್ಯಕ್ಷ.
ಸಿದ್ದನಗೌಡ ಪಾಟೀಲ್ ಅವರು ಈ ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕಾಗಿ ಅವರಲ್ಲಿ ಕೇಳ್ಕೊತೀನಿ.
ಇಂದು ಏನಪ್ಪಾ ಅಂತಂದ್ರ ಬಿಜಾಪುರ ಜಿಲ್ಲೆಯಲ್ಲಿ ಮುಂಗಾರು ಮಳೆಯಿಂದ ಅತಿವೃಷ್ಟಿಯಾಗಿ ಮಳೆ ಅತಿ ಹೆಚ್ಚಾಗಿ ಎಲ್ಲಾ ಬೆಳೆಗಳು ನಾಶ ಆಗಿದೆ. ಹತ್ತಿ, ತೊಗರಿ, ಶೇಂಗಾ ಪ್ರತಿಯೊಂದು ಬೆಳೆಯನ್ನು ನಾಶ ಆಗಿದೆ. ಇಲ್ಲಿವರೆಗೂ ಬಿಜಾಪುರ ಜಿಲ್ಲೆಯ ಬರಹ ಪೀಡಿತ ಒಟ್ಟ ಏನ್ ಪ್ರದೇಶಕ್ಕ 1 ರೂಪಾಯಿನೂ ದುಡ್ಡು ಹಾಕಿಲ್ಲ ಸರ್ಕಾರ. ಯಾಕಂದ್ರೆ ಬಿಜಾಪುರ ಜಿಲ್ಲೆಯಲ್ಲಿ ಏನಾಗ್ತಾ ಇದೆಯಪ್ಪ ಅಂತಂದ್ರ ಪ್ರತಿಯೊಂದು ನಾವು ಹೋರಾಟ ಮಾಡೇ ಪಡಿಬೇಕಾಗಿದೆ. ಹೋರಾಟನೇ ಮೇನ್ ಅಸ್ತ್ರ ಆಗಿದೆ. ಆಮೇಲೆ ಇನ್ನೊಂದು ಬಿಜಾಪುರ ಜಿಲ್ಲೆಯಲ್ಲಿ ಹೋರಾಟಕ್ಕೆ ಒಂದು ಬೆಲೆ ಬರ್ಬೇಕಾಗಿದೆ. ಯಾಕಂದ್ರೆ ಒಂದು ಒಗ್ಗಟ್ಟದ ಹೋರಾಟ ಆಗಿ ಏನಪ್ಪಾ ಅಂದ್ರೆ ಸರ್ಕಾರ ಮಣಿಬೇಕಾಗಿದೆ. ಯಾಕಂದ್ರೆ ಸರ್ಕಾರ ಬಿಜಾಪುರ ಜಿಲ್ಲೆಯ ಮೇಲೆ ಅಷ್ಟೊಂದು ಇದು ಮಾಡ್ತಾ ಇಲ್ಲ. ಇಲ್ಲ ಬೆಳಗಾವಿ ನೋಡಿ ಹೋರಾಟ ಆಗಿದೆ, ಬೆಳಗಾವಿ ಬಾಗಲಕೋಟೆ ಈ NH ರೋಡ್ಗಳೇ ಬಂದಾಗುತ್ತವೆ. ನಾವು ಬರೇ ಮನವಿ ಕೊಟ್ರೆ ಆಗಲ್ಲ. ಒಂದು ಎಚ್ಚರಿಕೆವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಉಸ್ತುವಾರಿ ಮಿನಿಸ್ಟರ್ಗೆ ಹಾಗೂ ನಮ್ಮಲ್ಲಿ ಇನ್ನೊಬ್ರು ಮಿನಿಸ್ಟರ್ ಇದ್ದಾರೆ ಶಿವಾನಂದ ಪಾಟೀಲ್ ಎಲ್ಲರಿಗೆ ಏನಪ್ಪಾ ಅಂದ್ರೆ ರೈತರ ಬಗ್ಗೆ ಸ್ವಲ್ಪ ಜಾಸ್ತಿ ಕಾಳಜಿ ವಹಿಸ್ರಿ. ಯಾಕಂದ್ರೆ ಇನ್ನ ವಿತಿನ್ ಈ ದೀಪಾವಳಿಯಲ್ಲಿ ಬರ ಪೀಡಿತದ ಅಂತ ಅಮೌಂಟ್ ಬರ್ತಾ ಅಕೌಂಟ್ ಇತ್ತೆಲ್ಲ ಪ್ರತಿಯೊಬ್ಬರು ರೈತರು ಕಾಯ್ತಾ ಇದ್ರು. ಈಗ ಹಿಂಗಾರಿ ಬೆಳೆ ಬಿತ್ತದಾರೆ ಎಲ್ಲರೂ, ಗೋಧಿ ಮತ್ತು ಅದಕ್ಕೆ ಬೀಜ ಗೊಬ್ಬರ ಏನು ಅಮೌಂಟ್ ಇಲ್ಲ. ಸೊ ತುರ್ತಾಗಿ ಒಂದು 3 to 4 days ಒಳಗಡೆ ಪ್ರತಿಯೊಬ್ಬ ರೈತರಿಗೆ ಅವ್ರಿಗೆ ಏನು ಬರ ಏನಿದೆ ಅಮೌಂಟ್ ಅದನ್ನ ಅವ್ರಿಗೆ ಹಾಕ್ಬೇಕು. ಇಲ್ಲಪ್ಪ ಅಂತಂದ್ರೆ ಬಿಜಾಪುರ ಜಿಲ್ಲೆಯಲ್ಲಿ ಒಂದು ರೈತರ ಒಂದು ಕ್ರಾಂತಿ ಮಾಡ್ಬೇಕಾಗ್ತದ. ಇದು ಏನ್ ಎಚ್ಚರಿಕೆ ಹೇಳ್ತಾ ನಾ ಯಾವತ್ತೂ ಮನವಿ ಮಾಡಲ್ಲ. ಯಾಕಂದ್ರೆ Karnataka ರಾಜ್ಯ ರೈತ ಸಂಘದಿಂದ ನಾನು ರಾಜ್ಯ ಯುವ ಘಟಕ ಸಂಚಾಲಕನಾಗಿ ಕೆಲಸ ಮಾಡ್ತಾ ಇದೀನಿ ಹಾಗೂ ಬಿಜಾಪುರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಾ ಇದೀನಿ. ಎಲ್ಲರೂ ಒಂದು ಒಗ್ಗಟ್ಟತನದಿಂದ ಮುಂದಿನ ದಿನಮಾನದಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಒಂದು ಹಸಿರು ಕ್ರಾಂತಿ ಆಗ್ತಾ ಇದೆ, ಹಾಗೆ ಆಗುತ್ತೆ. ಯಾಕಂದ್ರೆ ಇವರಿಗೆ ಸರ್ಕಾರ ಏನಾಗ್ತದೆಪ್ಪ ಅಂತಂದ್ರ
ರಾಜಕಾರಣಿಗೋಸ್ಕರ ವೋಟ್ ಬ್ಯಾಂಕ್ ಬರೇ ರೈತರು ಶಾಲ್ ಹಾಕೊಂಡು ನಮ್ಗೆ ವೋಟ್ ಹಾಕ್ರಿ ಅಂತ ಹೇಳ್ತಿರ್ತಾರೆ. ಹಾಗಾಗಿ ಒಂದು ಎಚ್ಚರಿಕೆವಾಗಿ ಮುಂದಿನ ದಿನಮಾನ. ಮತ್ತು ಇನ್ನೊಂದು ವಿಶೇಷ ಏನಂದ್ರೆ, ಇಲ್ಲಿ ಸಾರವಾಡ ಬಬಲೇಶ್ವರ ಕ್ಷೇತ್ರ ಸಾರವಾಡ ಗ್ರಾಮ ಅಲ್ಲಿ ಒಂದು ನದಿ ಡೋಣಿ ಹತ್ರ ಆ ಪ್ರದೇಶವನ್ನು ಏನು ಪ್ಲಾಟ್ ಮಾಡ್ತಾ ಇದ್ದಾರೆ. ಇದಕ್ಕೆ 7 ಸಲ ಮನವಿ ಕೊಟ್ಟಿದ್ದಾರೆ, ಇದಕ್ಕೆ ಒಟ್ಟ ಉತ್ತರನೇ ಕೊಟ್ಟಿಲ್ಲ. ಹಂಗಂದ್ರೆ ಈ ತರ ಆಗ್ಬಾರ್ದು, ಅದಕ್ಕೆ ಉತ್ತರ ಬರಲೇಬೇಕು. ಹೀಗಾಗಿ ನಾವು ಮುಂದಿನ ದಿನಮಾನದಲ್ಲಿ ಒಂದು ಉಗ್ರವಾದಂತಹ ಹೋರಾಟ ಕೈ ಎತ್ಕೊಳ್ಬೇಕಾದಂತ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಮುಖ್ಯಮಂತ್ರಿಗೆ ಒಂದು ಮನವಿ ಕೊಡ್ತಾ ಇದ್ವಿ.
ಈ Vijayapura ಜಿಲ್ಲೆ ಸಾರವಾಡ ಗ್ರಾಮದಲ್ಲಿ ಪ್ರವಾಹ ಪೀಡಿತ ಪ್ರದೇಶದಲ್ಲಿ ಈ ಅವೈಜ್ಞಾನಿಕವಾಗಿ ಪರವಾನಗಿ ಕೊಟ್ಟಾರ ನೀರಿನಾಗ. ಇವ್ರಿಗೆ ರೊಕ್ಕ ಕೊಟ್ರೆ ಸಾಕು, ಜಿಲ್ಲಾಡಳಿತಕ್ಕೆ ಇಲ್ಲಿ ಸಮುದ್ರ ಸದೇಶ ಪರ್ಮಿಷನ್ ಕೊಡ್ತಾರೆ. ಅದು ಒಂದು ಖಂಡನೀಯ. ಮುಖ್ಯಮಂತ್ರಿಗಳು ಕಣ್ ತೆಗಿಬೇಕು. ಜನರು ಕೊಲ್ಲಾಕ ಸರ್ಕಾರ ನಡ್ಸಾಕತ್ತಾರೋ ಇನ್ನ ಜನರ ಸಂರಕ್ಷಣೆ ಮಾಡಕಂತಾರ ಗೊತ್ತಾಗ್ತಾ ಇಲ್ಲ. ಯಾಕೆ ಎಲ್ಲರೂ ವಿರೋಧ ಇದ್ರು ಅಂತ ಕೊಡ್ಲಾಕತ್ತಾರ. ಹಣ ಕೊಟ್ರೆ ಬೇಕಾದ್ರೆ ಸಿಗ್ತದೆ. ಇಲ್ಲಿ DC ಕಚೇರಿ ಒಳಗೆ ಆಗ್ಬಿಟ್ಟೈತಿ. ಆ ತಕ್ಷಣ ರದ್ದು ಮಾಡಬೇಕು, ಇಲ್ಲಾಂದ್ರೆ ನಾವು ಜಿಲ್ಲಾಧಿಕಾರಿ ಕಚೇರಿ ಮುತ್ತಿಗೆ ಹಾಕ್ಬೇಕಂತೇಳಿ ನಾವ್ ಹೇಳಕ್ ಬಯಸ್ತೇವೆ.
ಈ ಕಡೆ ಹೇಳಿ ಎದ್ ಬರ್ರಿ ಪಿಲ್ಲ.
ಬರ್ರಿ ಬರ್ರಿ.
ಹೇಳ್ರಿ ಹೇಳ್ರಿ ಹೇಳ್ರಿ.
ಗಂಭೀರವಾದ ಆರೋಪ ಮಾಡಿದ್ರೆ ಸಾಬೀತುಪಡಿಸಬೇಕಾಗ್ತದೆ. ದುಡ್ಡು ಕೊಟ್ಟರೆ ಕೆಲಸ ಆಗ್ತದೆ ಅನ್ನುವಂಥದ್ದನ್ನ ನೀವು ಇದನ್ನ ಸಾಬೀತುಪಡಿಸಬೇಕಾಗ್ತದೆ.
ಅಲ್ಲ ಸರ್, ಅಲ್ಲ ಅದಲ್ರಿ, ನೀರೊಳಗೆ ಕೊಟ್ರೆ ಹೆಂಗ್ರಿ ಸರ್?
ನಿಮ್ಮ ಮೇಲೆ ಕೇಸನ್ನು ಮಾಡ್ತೀವಿ. ಆಯ್ತು, ನೋಡಿ, ನಿಮ್ಗೆ ನಾವು ನೋಡ್ತೀವಿ.
ಕೋರ್ಟ್ ನ್ಯಾಯ ಹೇಳ್ತದ, ನ್ಯಾಯ ಎದುರು ಕೊಡ್ತೀರಿ ಅಂದ್ರೆ ಹೆಂಗ್ರಿ ಅದು? ಮತ್ತೆ ಹೆಂಗ ಅದು? ಅದಕ್ಕೆ ಇದು ಇಲ್ಲ ಅನ್ನೋದಕ್ಕೆ
ಅವರು ತಪ್ಪು ಮಾಹಿತಿಯನ್ನ ಮೀಡಿಯಾದ ಮುಂದೆ ಹೇಳ್ತಾ ಇದ್ದಾರೆ. ಅವ್ರು ಯಾವ್ದು ಸಾಕ್ಷಿ ಸಮೇತ ಇಲ್ಲಿ ಕೊಡಿ, ಅದ್ರ ಮೇಲೆ ನಾವು ನೋಡ್ತೀವಿ.
ಅಲ್ಲ ಅಲ್ರಿ.
ಆಯ್ತಾಯ್ತು, ಕೊಡು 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 ಕೊಡು, ಅದು ಹಿಂದಾಡ್ ನೋಡಿ ಕೊಡು.
ಆಯ್ತು.
ಹ್ಮ್
ಸರ್, ಈಗ ಮುಖ್ಯಮಂತ್ರಿಯವರಿಗೆ ಬರ್ದೇರಿ ತಮ್ಮ ಮೂಲಕ ಪತ್ರ. ಮುಂಗಾರು ಹಂಗಾಮಿನಲ್ಲಿ ಬಿತ್ತಿರ್ತಕ್ಕಂಥ ಬೆಳೆಗಳ ಪರಿಸ್ಥಿತಿ ಏನಾಗಿ ನಿಮಗೆ ಗೊತ್ತು. ನಿರಂತರ 2.5 ತಿಂಗಳು ಮಳೆಯಾಗಿ ಎಲ್ಲಾ ಬೆಳೆ ರೀ, ತೊಗರಿ, ಈರುಳ್ಳಿ, ಶೇಂಗಾ, ಹತ್ತಿ, ಮೆಕ್ಕೆಜೋಳ
ಈಗ ಇನ್ನು 333 ಕೋಟಿ ನಮಗೆ ಅನುದಾನ ಬಿಡುಗಡೆ ಆಗಿದೆ, ಸರ್ಕಾರದಿಂದ ಬಂದಿದ್ದಾರೆ.
ಆಗಿದೆ ರೀ.
ಮಾನ್ಯ ಜಿಲ್ಲಾಧಿಕಾರಿಗಳು ಈಗಾಗಲೇ 3,91,000 ಏನು ಹೆಕ್ಟೇರ್ ಪ್ರದೇಶಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ, ಅದನ್ನೆಲ್ಲ ಮಾಡಿ ಕಳಿಸಿದೀವಿ. ಈಗ ನಮಗೆ ಇಮಿಡಿಯೇಟ್ ಆಗಿ K2 submit ಮಾಡ್ಲಿಕ್ಕೆ ಅನುಮತಿ ಸಿಕ್ತು ಅಂತಂದ್ರೆ ಜಮಾ ಆಗಿದೆ, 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 ಆಗಿದೆ.
ಅಲ್ಲ, ನಿಮಗೆ ನಿಮ್ಮ ಹೆಜ್ಜೆ ಜಮಾ ಆಗ್ಯದನ್ರಿ? ಯಾವ ಆಗಿ ಎಂದಾಗ್ಯದ್ರಿ? ಆಗ್ಯದ್ರಿ.
ಇದು ಅನುದಾನ ಬಂದಿದೆ, ಸರ್ಕಾರದಿಂದ ಬಂದಿದೆ.
ಎಷ್ಟಾಗಿದೆ ಸರ್? ಎಷ್ಟಾಗಿದೆ?
ಲಿಸ್ಟ್
ಎಷ್ಟಾಗಿದೆ? 300
333 ಕೋಟಿ ರೂಪಾಯಿ ನಮಗೆ ಸರ್ಕಾರದಿಂದ ಜಮಾ ಆಗಿದೆ.
ರೈತರು
ಅದು ಇದು ಎಂದ್ ಕೊಡ್ತೀರಿ ಸರ್? ಬರೇ ಕೊಡ್ತಾರ, ಎಂದ್ ಕೊಡ್ತೀರಿ?
ಸರ್, ರೈತರ ಅಕೌಂಟ್ ಯಾವಾಗ ಹೋಗುದು ಸರ್?
ಈಗ K2 ಈಗ ಅಪ್ರೂವಲ್ ಮಾಡಿದೀವಿ, ಮೆಮೊರಾಂಡಮ್ ಬಂತು ನಮಗೆ, ಅದನ್ನ ನಾವು ಮಾಡಿ ಭೂಮಿ ಸೆಲ್ಲಿ ಕಳಿಸಿದೀವಿ. ಅಲ್ಲಿಂದ ನಮಗೆ K2 permission ಬರ್ತಂದ್ರ ತಹಸೀಲ್ದಾರ್ ಅವ್ರಿಗೆ
ಯಾಕಂದ್ರೆ ಸರ್, ಈಗ ರೈತರು ಎಂತ ಕಷ್ಟನಲ್ಲಿ ಸಿಕ್ಕೊಂಡಾರ ಅನ್ನೋದು ತಮಗೆಲ್ಲ ಗೊತ್ತಿದೆ ಸರ್.
ಈ ಗುಲ್ಬರ್ಗ ಜಿಲ್ಲೆ ಕೊಟ್ಟಾರ.
ತಕ್ಷಣ ಒಟ್ಟು ಅದನ್ನ ಆಗ್ಬೇಕು.
ಗುಲ್ಬರ್ಗ ಜಿಲ್ಲೆಯಲ್ಲಿ ಈಗಾಗಲೇ ಬೆಳೆ ಪರಿಹಾರ ಕೊಟ್ಟಾರ ಸರ್. ಇಲ್ಲಿ ನಮ್ಮ ಜಿಲ್ಲೆಯಾಗ ಇಲ್ಲ ಇರ್ತಾರೆ.
K2 ಮಾಡ್ಬೇಕಾದ ಯಾರಿಗೂ ಮೋಸ ಆಗಬಾರ್ದು ಅನ್ನೋ ಉದ್ದೇಶ ಇರ್ತದೆ.
ಕೂಡ್ ಕೆಳಗ್ ಕೂತ್ ಕೆಳಗ್ ಕೂತು ಕಾಣಿಸಂಗಿಲ್ಲ.
ತೋರಿ.
ಸರ್ ಸರ್ ಇನ್ನೊಂದು
ಸರಿ.
Vijayapura ಜಿಲ್ಲೆಯ ಅಖಂಡ ರೈತ ಸಂಘದವರಿಗೂ ಹಾಗೂ ಮಾಧ್ಯಮದವರಿಗೂ ಶುಭವನ್ನು ಕೋರಿ, Vijayapura ಜಿಲ್ಲೆಯಲ್ಲಿ ಉಸ್ತುವಾರಿ ಮಂತ್ರಿಗಳು ಸರ್ಕಾರದವರೇ, 6 ಮಂದಿ MLAಗಳು ಸರ್ಕಾರದವರೇ. ಆದ್ರೆ ಎಲ್ಲರೂ ಕೂಡ ಪ್ರಯತ್ನ ಮಾಡಿ ಆದಷ್ಟು ರೈತರಿಗೆ ಬೆಳೆ ಪರಿಹಾರ ಬೇಕಾಗಿತ್ತು. ಯಾಕಂದ್ರೆ ಮುಂಗಾರಿಯಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಹಾಕಿದ್ದಾರೆ, ಗೊಬ್ಬರ, ಬೀಜ, ಔಷಧ ಎಲ್ಲ ಹಾಕೊಂಡು ದುಡ್ಡು ಖಾಲಿ ಮಾಡ್ಕೊಂಡು ಕುಂತಾರೆ. ಎಷ್ಟೋ ಮಂದಿ ರೈತರಿಗೆ ಬಹಳ ಅನಾನುಕೂಲ ಆಗ್ತದೆ. ಅದಕ್ಕೆ ಆದಷ್ಟು ಈಗ ಪರಿಹಾರ ಅಂತ ಬಂದೈತೆ ಅಂತ ಹೇಳ್ಯಾರ. ನಮ್ಮ ವತಿಯಿಂದ ಏನಂತ ಆದಷ್ಟು ಪರಿಹಾರ ಈಗ ರೈತರಿಗೆ ಇನ್ನೊಂದು ವಾರದಲ್ಲಿ ಕೊಟ್ಬಿಟ್ರೆ ಅಂದ್ರೆ ಅವ್ರು ಬಿತ್ಕೊಳಕ ಮತ್ ಮುಂದಿನ ಭವಿಷ್ಯಕ್ಕೆ ಅನುಕೂಲ, ಹಿಂಗಾರಿಗೆ ಅನುಕೂಲ ಆಗ್ತತೆ ಅಂತ ಹೇಳ್ಕೊಂಡು ಅದನ್ನ ಹಾರೈಸ್ತಾ ಇದ್ದೀವಿ. ಆದಷ್ಟು ರೈತರಿಗೆ ಆ ಬೆಳೆ ಮುಟ್ಟ ಪರಿಹಾರ ಬಂತಂತಂದ್ರೆ ಅವ್ರಿಗೆ ಒಳ್ಳೇದಾಗ್ತದೆ ಅಂತ ಹೇಳ್ಕೊಂಡು ನಾನು ಮಾತು ಮುಗಿಸ್ತಾ ಇದ್ದೀನಿ. ಸಂಗನ ಬಸವೇಶ್ವರ ಶ್ರೀಮಠ ಹುಣಸಾಡ್ರಿ.